ರೈಲ್ವೆ ಯೋಜನೆಗಳು ಸೇರಿದಂತೆ ಕೇಂದ್ರದ ಮಾಜಿ ಸಚಿವ ದಿವಂಗತ ಸಿದ್ದು ನ್ಯಾಮಗೌಡರು ಕಂಡಿದ್ದ ಕನಸುಗಳನ್ನು ನನಸು ಮಾಡುವುದೇ ನನ್ನ ಗುರಿ. ಐತಿಹಾಸಿಕ ಜಮಖಂಡಿ ಜನತೆ ಇತಿಹಾಸ ಬರೆಯುವ ಕಾರ್ಯಕರ್ತರಾಗಬೇಕು. ಇದು ನನ್ನ ಚುನಾವಣೆಯಲ್ಲ, ಕನ್ನಡಿಗರ ಸ್ವಾಭಿಮಾನದ ಚುನಾವಣೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಹೇಳಿದ್ದಾರೆ. ನಗರದ ಬಸವ ಭವನದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿ, ಜಿಲ್ಲೆಯಲ್ಲಿ ಹೇಳಿಕೊಳ್ಳುವಂತಹ ಕಾಮಗಾರಿಗಳು ಆಗಿಲ್ಲ. ಇಪ್ಪತ್ತು ವರ್ಷದಿಂದ ಕುಡಚಿ ರೈಲು ಕಾಮಗಾರಿ ಕೇವಲ ಮೂವತ್ತ ಆರು ಕಿಲೋಮೀಟರ್ ಆಮೆಗತಿಯಲ್ಲಿ ಸಾಗಿದೆ. ಬಿಜೆಪಿ ಸರ್ಕಾರ ರೈತರ ಸಾಲ ಮನ್ನಾ ಮಾಡದೆ ಶ್ರೀಮಂತರ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡುತ್ತೆ, ಕೇವಲ ಸುಳ್ಳು ಆಶ್ವಾಸನೆಯನ್ನ ನೀಡುತ್ತೆ ಎಂದರು. ಬಡ ಕುಟುಂಬಗಳಿಗೆ ನೆರವಿಗೆ ಬಂದ ಗ್ಯಾರಂಟಿ ಯೋಜನೆಯನ್ನ ಬಿಜೆಪಿ ಮುಖಂಡರು ಟೀಕೆ ಮಾಡಿದರು. ಬಡವರ ಕಷ್ಟ ಏನು ಎಂಬ ಅರಿವು ಬಿಜೆಪಿ ನಾಯಕರಿಗೆ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯಿಂದ ಹಲವಾರು ಬಡ ಕುಟುಂಬಗಳಿಗೆ ಶಿಕ್ಷಣಕ್ಕೆ ಅನುಕೂಲವಾಗಿದೆ. ಮಹಿಳೆಯರು ಸ್ವಾವಲಂಬಿಗಳಾಗಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ರೆ ಪ್ರತಿ ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ನೀಡೋದಾಗಿ ಗ್ಯಾರಂಟಿ ಭರವಸೆಯನ್ನ ನೀಡಿದೆ. ಒಂದು ಅವಕಾಶ ಕೊಟ್ರೆ ನಿಮ್ಮ ಪಾಲಿನ ಧ್ವನಿಯಾಗಿ ನಾನು ಕೆಲಸ ಮಾಡ್ತೀನಿ ಎಂದರು. ಇನ್ನು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಮಾತನಾಡಿ, ಸಂವಿಧಾನ ರಚನೆ ಮಾಡಿದ ಅಂಬೇಡ್ಕರ್ ಅವರು ಮಹಾನರು. ಎಲ್ಲರಿಗೂ ಮತದಾನ ಮಾಡುವ ಅವಕಾಶ ನೀಡಿದ್ದು ಇದರ ಸದುಪಯೋಗ ಪಡೆದುಕೊಳ್ಳಿ. ಗ್ಯಾರಂಟಿ ಯೋಜನೆಗಳು ರಾಜ್ಯದ ಜನತೆಯನ್ನ ಕೈ ಹಿಡಿದಿವೆ ಎಂಬುದು ನಿಮ್ಮೆಲ್ಲರಿಗೂ ತಿಳಿದಿರುವ ವಿಷಯ. ಅಬ್ಕಿ ಬಾರ್ ಚಾರ್ಸೌ ಪಾರ್ ಎನ್ನುವ ಕೇಂದ್ರ ಸರ್ಕಾರ ದೋಸೌ ಪಾರ್ ಆಗೋದು ಕಠಿಣವಾಗಿದೆ. ಬರ ಪರಿಹಾರ ನೀಗಿಸಿಲ್ಲ. ಕೇವಲ ರಾಮ ಮತ್ತು ಸೈನಿಕರ ಹೆಸರಲ್ಲಿ ಮತಯಾಚನೆ ಮಾಡ್ತಾರೆ. ನಮಗೂ ದೇಶಭಕ್ತಿ ಮತ್ತು ಕಾಳಜಿ ಇದೆ. ಈ ಬಾರಿ ಚುನಾವಣೆಯಲ್ಲಿ ಇಪ್ಪತ್ತು ಸಾವಿರ ಮತಗಳ ಅಂತರದಿಂದ ಸಂಯುಕ್ತ ಪಾಟೀಲ್ ವಿಜಯ ಸಾಧಿಸಲಿದ್ದಾರೆ ಎಂದರು. ಮಾಜಿ ಸಚಿವ ಎಸ್ಆರ್ ಪಾಟೀಲ್ ಮಾತನಾಡಿ, ಇದು ಸಂಯುಕ್ತ ಪಾಟೀಲ್ ಮತ್ತು ಪಿಸಿ ಗದ್ದಿಗೌಡರು ನಡುವಿನ ಚುನಾವಣೆಯಲ್ಲ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ರಕ್ಷಣೆಯ ಚುನಾವಣೆ. ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಸಂವಿಧಾನ ಮೂಲ ಸ್ವರೂಪಕ್ಕೆ ಧಕ್ಕೆ ತರಲಿದೆ. ಇದು ಆತಂಕಕಾರಿ ಸಂಗತಿ. ಸಂಯುಕ್ತ ಪಾಟೀಲ್ ಅರ್ಹ ಅಭ್ಯರ್ಥಿ, ಕಾನೂನು ಪದವಿ ಪಡೆದಿದ್ದಾರೆ. ಹಲವು ಭಾಷೆಗಳ ಜ್ಞಾನವಿದೆ, ಪ್ರಬುದ್ಧತೆ ಇದೆ ಎಂದರು. ಇದೇ ಸಂದರ್ಭದಲ್ಲಿ S G Nanjayyanamath, S R Patil, J T Patil, K P C C ಉಪಾಧ್ಯಕ್ಷ ಅಜಯ್ ಕುಮಾರ್ ಸರನಾಯಕ, ಜಿಲ್ಲಾ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ್, ಸುನಿಲ್ ಗೌಡ ಪಾಟೀಲ್, ಬಸವರಾಜ್ ಸಿಂಧೂರ, ಸಿದ್ದು ಕೊಂಡೂರ, ರಾಹುಲ್ ಕಲೂತಿ, ಶ್ರೀಶೈಲ ದಳವಾಯಿ, ಎನ್ಎಸ್ ದೇವರವರ, ಮಾಮೂನ ಪಾರ್ಥನಹಳ್ಳಿ, ಸಿದ್ದು ಮೇಸಿ, ನಜೀರ್ ಕಂಗನೊಳ್ಳಿ ಸೇರಿ ಹಲವರು ಇದ್ದರು.
ಇವತ್ತು ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಾವು ಒಂದು ನಿರ್ಧಾರವನ್ನು ತಗೊಂಡಿವಿ. ನಮ್ಮ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಅಂತ ನಿರ್ಧಾರ ಏನ್ ತಗೊಂಡಿವಿ ಅಂತಂದ್ರ, ಮುಂಬರುವಂತಹ ದಿನಮಾನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಂತಂದ್ರ, ಇವಾಗ ನಾವು ಹೆಂಗ್ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡಕತ್ತೀವಿ, ಅದೇ ರೀತಿ ಪ್ರತಿ ವರ್ಷ ಹೆಣ್ಮಕ್ಳಿಗೆ ನಾವು ಮುಂದ ಒಂದು ಲಕ್ಷ ರೂಪಾಯಿಯನ್ನ ನಾವು ಪ್ರತಿ ವರ್ಷ ಕೊಡ್ತೀವಿ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೆ, ಎಲ್ಲಾ ತಾಯಂದಿರಿಗೆ ನನ್ನ ವಿನಂತಿ ಏನು ಅಂತಂದ್ರ, ಇದು ನನ್ನ ಎಲೆಕ್ಷನ್ ಅಲ್ಲ, ಇದು ನಮ್ಮ ಎಲೆಕ್ಷನ್ ಅದ, ನಮ್ಮ ದೇಶದ ಎಲೆಕ್ಷನ್ ಅದ ಅಂತ ನಾವೆಲ್ಲರೂ ಈ ಒಂದು ಚುನಾವಣೆಯನ್ನ ಎದುರಿಸ್ತಾನ ಅಂತ ಹೇಳ್ತಾ.